ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ವಿಶ್ವಾದ್ಯಂತ ಖರ್ಜೂರ ಗರಿಗಳ ಭಾನುವಾರವನ್ನು ಆಚರಿಸುತ್ತಿದ್ದೇವೆ. ಇದನ್ನು ಪಾಮ್ ಸಂಡೇ ಎಂಬುದಾಗಿಯೂ ಸಹ ನಾವು ಕರೆಯುತ್ತೇವೆ. ಬನ್ನಿರಿ, ದೇವರ ವಾಕ್ಯವನ್ನು ನೋಡುವ. ಜಕರಿಯನ ಪ್ರವಾದನಾ ಗ್ರಂಥ 9ನೇ ಅಧ್ಯಾಯ 9ನೇ ವಚನ. ಚೀಯೋನ್ ನಗರಿಯೇ, ಬಹು ಸಂತೋಷಪಡು, ಯೆರೂಸಲೇಮ್ ಪುರಿಯೇ, ಹರ್ಷಧ್ವನಿಗೈ. ನೋಡು, ನಿನ್ನ ಅರಸು ನಿನ್ನ ಬಳಿಗೆ ಬರುತ್ತಾನೆ. ಆತನು ನ್ಯಾಯವಂತನು, ಶಾಂತ ಗುಣವುಳ್ಳವನಾಗಿಯೂ ಕತ್ತೆಯನ್ನು, ಹೌದು, ಪ್ರಾಯದ ಕತ್ತೆಮರಿಯನ್ನು ಹತ್ತಿದವನಾಗಿ ಬರುತ್ತಾನೆ. ಇಲ್ಲಿ ಚೀಯೋನ್ ಗಿರಿ ಎಂಬುದಾಗಿ ಹೇಳುವಾಗ ಯೆರೂಸಲೇಮ್, ಚೀಯೋನ್ ಪಟ್ಟಣ, ಯೆರೂಸಲೇಮ್. ಬಹು ಸಂತೋಷಪಡು, ಹರ್ಷಧ್ವನಿಗೈ, ನೋಡು, ನಿನ್ನ ಅರಸು ನಿನ್ನ ಬಳಿಗೆ ಬರುತ್ತಾನೆ. ಯೇಸು ಕ್ರಿಸ್ತನು ಯೆಹೂದ್ಯರ ರಾಜನಾಗಿದ್ದಾನೆ. ಈ ಒಂದು ಸಡಗರ ಸಂಭ್ರಮಾಚರಣೆಯನ್ನು ನಾವು ಆ ದಿನದಲ್ಲಿ ನಾವು ಜನಗಳು ಬಟ್ಟೆಯನ್ನು ಹಾಕುವುದರ ಮೂಲಕ, ಖರ್ಜೂರದ ಗರಿಗಳನ್ನು ಹಾಕುವುದರ ಮೂಲಕ ಒಂದು ದೇವರಿಗೆ ತಮ್ಮ ಗೌರವವನ್ನು ಸಲ್ಲಿಸುತ್ತಿದ್ದರು. ಸಂತೋಷವುಳ್ಳವರಾಗಿ ಹೋಸನ್ನ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ ಎಂಬುದಾಗಿ ಜಯಘೋಷಗಳನ್ನು ಆ ದಿನದಲ್ಲಿ ಜನರು ಘೋಷಿಸುತ್ತಿದ್ದರು. ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 12ನೇ ವಚನ. ಮರುದಿವಸ ಜಾತ್ರೆಗೆ ಬಂದಿದ್ದ ಜನಸಮೂಹವು ಯೇಸು ಯೆರೂಸಲೇಮಿಗೆ ಬರುತ್ತಾನೆಂದು ಕೇಳಿ ಖರ್ಜೂರದ ಗರಿಗಳನ್ನು ತಗೊಂಡು ಆತನ ಎದುರುಗೊಳ್ಳುವುದಕ್ಕೆ ಹೊರಗೆ ಬಂದು, ಜಯ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ, ಇಸ್ರಾಯೇಲಿನ ಅರಸನಿಗೆ ಆಶೀರ್ವಾದ ಎಂದು ಆರ್ಭಟಿಸಿದರು. ಮತ್ತು ಯೇಸು ಕತ್ತೆಮರಿಯನ್ನು ತರಿಸಿಕೊಂಡು ಅದರ ಮೇಲೆ ಕೂತುಕೊಂಡನು. ಆದುದರಿಂದ ಚೀಯೋನ್ ನಗರಿಯೇ, ಹೆದರಬೇಡ, ಇಗೋ ನಿನ್ನ ಅರಸನು ಕತ್ತೆಮರಿಯ ಮೇಲೆ ಕೂತುಕೊಂಡು ಬರುತ್ತಾನೆ ಎಂಬ ಶಾಸ್ತ್ರದ ಮಾತು ನೆರವೇರಿತು. ದೇವರು ಯೆರೂಸಲೇಮ್ ಅನ್ನು ಪ್ರವೇಶ ರಾಜನ ರೀತಿಯಲ್ಲಿ ಮಾಡುವವನಾಗಿದ್ದಾನೆ. ರಾಜರಿಗೆ ಕೊಡುವಂತಹ ಗೌರವವನ್ನು ಯೇಸು ಕ್ರಿಸ್ತನಿಗೆ ಜನರು ತಮ್ಮ ಗರಿಗಳ ಮೂಲಕ, ಬಟ್ಟೆಗಳನ್ನು ಹಾಕುವುದರ ಮೂಲಕ ಹೋಸನ್ನ ಎಂಬುದಾಗಿ ಆ ದಿನದಲ್ಲಿ ಆರ್ಭಟಿಸಿದರು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ದೇವರು ನಮ್ಮ ಹೃದಯವನ್ನು ಪ್ರವೇಶಿಸುವಾಗ ನಮ್ಮಲ್ಲಿರುವಂತಹ ಕಷ್ಟ, ನೋವುಗಳು, ಸಂಕಟ, ಯಾತನೆಗಳು, ಪಾಪ ಶಾಪಗಳನ್ನು ತೆಗೆದು ನಮ್ಮನ್ನು ಎಲ್ಲದರಿಂದಲೂ ಬಿಡುಗಡೆಗೊಳಿಸಿ ತನ್ನ ಶಾಂತಿಯನ್ನು, ಸಮಾಧಾನವನ್ನು ನಮ್ಮ ಕುಟುಂಬಗಳಲ್ಲಿ ನಮಗೂ ನೀಡುವಂತವನಾಗಿದ್ದಾನೆ. ಯಾವುದೇ ರೀತಿಯ ಭಯ ಬೇಡ, ಆತಂಕ ಬೇಡ. ಆತನು ನಮ್ಮಲ್ಲಿ ಬರುವುದಾದರೆ ಶಾಪಗಳನ್ನು, ಪಾಪಗಳನ್ನು ತೆಗೆದು ತನ್ನ ಪ್ರೀತಿಯನ್ನು, ತನ್ನಲ್ಲಿರುವಂಥ ಶಾಂತಿಯನ್ನು ನಮಗೆ ಅನುಗ್ರಹಿಸುವಂಥ ದೇವರಾಗಿದ್ದಾನೆ. ಇಂಥ ದೇವರನ್ನು ಪಡೆದಿರುವುದು ನಮ್ಮೆಲ್ಲರಿಗೂ ಭಾಗ್ಯವಾಗಿದೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.